ಬಂದಾಗ ಬರೀ ಒಂದು ಆಕ್ಸಿಡೆಂಟ್ ಕೇಸ್, ಬರೀ ಮೈನರ್ ಕೆತ್ತಿರೋ ಕೇಸ್ನೇ ಎರಡು ತಾಸು ಕುಂದಿಸಿದ್ದಾರೆ ಮೈನರ್ ರೀ. ಇನ್ನ ಯಾವ ಎಮರ್ಜೆನ್ಸಿ ಬಂದ್ರೆ ಮೇಡಮ್ ಎಲ್ಲಿಗೆ ಹೋಗಂಗಿಲ್ಲ, ಸೀದಾ ಹಾವೇರಿ ಇಲ್ಲ ದಾವಣಗೆರೆ, ಶಿವಮೊಗ್ಗ ಬರ್ಕೊಡ್ತಾರೆ.
ಬಿಟ್ರೆ ಶಿಕಾರಿಪುರ
ಶಿಕಾರಿಪುರ ಹಾಸ್ಪಿಟ್ಲಿಗೆ ಹೋಗಿ ಕಳಿಸ್ತಾರೆ. ಪ್ರೆಗ್ನೆಂಟ್ ಇದ್ದ ಪೇಷಂಟ್ಗೂ ಅಲ್ಲಿ ಕಳಿಸ್ತಾರೆ.
ಆಮೇಲೆ ದಿವಸ ಹಾಲು ಮೊಟ್ಟೆ ಕೊಡ್ಬೇಕು ಮೇಡಮ್.
ತಾಲೂಕಲ್ರಿ ಮೇಡಮ್.
ಹಾಲು ಮೊಟ್ಟೆ ಕೊಡ್ಬೇಕು ಮೇಡಮ್. ತೆಗಿಸ್ರಿ ಮೇಡಮ್. ಎಲ್ಲಿ ಎಲ್ಲಿ
ಕೊಡ್ತಾರೆ?
ಮೇಡಮ್ ಇನ್ನೊಂದು ಮೇಡಮ್ ಇನ್ನೊಂದು ಹೇಳ್ತೀನಿ, ಇಲ್ಲಿ ನೀವು ಬಂದಿದ್ದೀರಾ ಅಂತ ಇಷ್ಟು ಕ್ಲೀನ್ ಆಗಿದೆ, ಇಷ್ಟು ಚೆನ್ನಾಗಿದೆ, ಇಷ್ಟು ಜನ
ಇಲ್ಲೇ
ಅದ್ ಎಕ್ಸಾಂಪಲ್ ಫಿಮೇಲ್ ಅನ್ನೋದು ಇವತ್ತು ಅನ್ಸಿರೋದು.
ಸೇರಿದ್ದಾರೆ ಬಿಟ್ರೆ ಇವತ್ತಂಡ್ ಸರಿ, ನಿನ್ನೆ ಬಂದವ್ ನಾವು.
ಆಮೇಲೆ ಆಕ್ಸಿಜನ್ ಎಲ್ಲ ಎಲ್ಲಾ ಕಡೆಗೂ ಇದೆ ಮ್ಯಾಮ್, ಇಲ್ಲಿ ಇದೆ ಆಕ್ಚುಲಿ. ಇದ್ರೆ ಇಲ್ಲ ಡೈರೆಕ್ಟ್ ಹಾವೇರಿ ಕಳಿಸ್ತಾರೆ. ಆಕ್ಸಿಜನ್ ಇಲ್ಲ.
ಒಂದ್ ಹನಿ
ಆಮೇಲೆ ಇಲ್ಲಿಗೆ ಇಲ್ಲಿ ಸ್ಟಾಫ್ ಕೇಳಿದ್ರೆ ನಮಗೆ ಡಾಕ್ಟರ್ ಕೊರತೆ ಇದೆ, ಡಾಕ್ಟರ್ ಕಳಿಸ್ತೀವಿ ಅಂತ ಕೇಳ್ತಾರೆ.
ಒಬ್ಬೊಬ್ರು ಮಾತಾಡ್ತಾರೆ.
ಡಾಕ್ಟರ್ ನಾವು ಕರ್ಸ್ಬೇಕಂತೆ ಮ್ಯಾಮ್, ಡಾಕ್ಟರ್ಸ್ ಕೊರತೆ ಇದೆ ಅಂತ ಇಲ್ಲಿ.
ನಾವು ಬರ್ಕೊಡ್ಬೇಕಂತ.
ಕೊಟ್ಟರೆ ಯಾರು ಇಲ್ರಿ, ಒಬ್ಬೊಬ್ರು ಇಲ್ಲಿ ಇವತ್ತು ಒಟ್ಟರು ಬಂದಾರೆ. ಇವತ್ತು ಎಷ್ಟು ಮಂದಿ?
ಇವತ್ತು ಎಷ್ಟು ಜನ ಅದಾರೆ ಮೇಡಮ್? ನಿನ್ನೆ
ಟೈಮ್ ಎಲ್ಲ
ಇವ್ರು ಯಾರು ಬೆಳ್ದಕ್ಕಿಂದ ಒಂದು ದಿನ ಇರಲ್ರಿ ಇವ್ರು. ಎಲ್ಲ ಹೊಸ ಮಕ್ಕಳು
ಡೇಟ್ ಇದೆ, ನಿನ್ನೆ ಬಂದಿದೆ. ಬಟ್ ನೀವು ಬರ್ತೀರಾ ಅಂತ ನಮಗೆ ಗೊತ್ತಿಲ್ಲ. ನೀವು ಬಂದಿರೋದ್ ನಿಮ್ಮ ಹತ್ರ ಹೇಳಕ್ ಬಂದೀವಿ ನಮ್ಮ ಸಮಸ್ಯೆನ.
ಡಾಕ್ಟರ್ ಒಬ್ಬರೇ ಇರ್ತಾರೆ, ಎಲ್ಲ ಪೇಷಂಟ್ ಚೆಕ್ ಮಾಡ್ತಾರೆ.
ನಮ್ಮ ಹಿರೇಕೆರೆ ಮೇಡಮ್ ಅವರೇ, ಯಾವುದೇ ತಡಿ ಒಂದ್ ನಿಮಿಷ ತಡಿ ಮೇಡಮ್. ಯಾ ನಮ್ಮ ಹಿರೇಕೆರೆ ಮೇಡಮ್, ಅಲ್ಲ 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 ಮೇಡಮ್, ಅಷ್ಟು ಹೊಟ್ಟೆ ಉರಿತೈತಿ. ನಮ್ಮ ಹಿರೇಕೆರೆಗೆ ಯಾವುದೇ ಆಫೀಸ್ನಾಗಾಗ್ಲಿ ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕು ಅಂತಂದು ಸಂಘಟನೆಯಿಂದ ಹೋರಾಡೋದು ಅಂದ್ರೆ ನಮ್ಮ ಬಜರಂಗ ದಳ ಒಂದೇ ರೀ. ಅದಕ್ಕೂ ಇವ್ರು ರೆಸ್ಪಾನ್ಸ್ ಮಾಡಲ್ಲ ಅಂದಾಗ ನೀವು ಬಂದಿರಿ ಸಮಸ್ಯೆ ಹೇಳಕ್ ಬಂದವ್ರಿ.
ಒಳ್ಳೆ ಕೆಲಸ ಡಾಕ್ಟರ್ ಇದಾರ, ಡಾಕ್ಟರ್ ಇದಾರ ಅಂತ.
ಈಗೆಲ್ಲ ಸುಮ್ಮನೆ ತಡಿ ಮಚ್ಚ. ಮೇಡಮ್, ಇಲ್ಲ ಮೇಡಮ್, ನಮ್ಮ ಸಂಘಟನೆ ಹಿಂಗೆ ರೀ. ಯಾಕಂದ್ರೆ ಬಜರಂಗದಳ ಅದು ನಿಮ್ಗೆ ಗೊತ್ತಿಲ್ಲ.
ಆಯ್ತು, ಆಯ್ತು.
ಮೇಡಮ್ ಅವರೇ, ಹಿಂಗೆ ಸಮಸ್ಯೆ ಬಹಳ ಇದೆ ಮೇಡಮ್, ಸಮಸ್ಯೆ ತುಂಬಾ ಇದೆ. ಇವತ್ತು ನೀವು ಬಂದಿದ್ದೀರಾ ಅಂತ ಇಷ್ಟು ಪ್ರಿಪ್ರೇಷನ್ ಮಾಡಿದಾರೆ ಅಷ್ಟೇ ಬೆಳಗ್ಗೆಯಿಂದ. ನಿನ್ನೆ ಬಂದಿರೋ ಫೋಟೋ ಹೊಡ್ಕೊಂಡಿರೋದು ಮೇಡಮ್ ನಾವು ಅದು.
ನಿನ್ನೆ ಪೇಷಂಟ್ ಬಂದು
ಇವಾಗ ನೀವು ಬಂದಿರಾ, ನಿಮ್ಮ ಹತ್ರ ಮಾತಾ- ಹೇಳಕ್ ಬಂದೀವಿ ನಾವು, ಸಮಸ್ಯೆಗಳನ್ನ ಹೇಳಕ್ ಬಂದಿದೀವಿ. ಏ ನೀವು ಡಾಕ್ಟರ್ ಕರ್ಸ್ಕೋಬೇಕಪ್ಪ, ನೀವು ಕರ್ಸ್ಕೋಬೇಕು, ಮಾತಾಡ್ಬೇಕು.
ನೈಟ್ ಬಂದ್ರೆ ನಮ್ಮಿಂದ ನಾವೇ ಮಾಡ್ಕೋಬೇಕು.
ಅವ್ರಿಗೆ ಅವರೇ ಟ್ರೀಟ್ಮೆಂಟ್ ಮಾಡ್ಕೊಂತಾರೆ.
ಇಲ್ಲಿ ನೋಡ್ರಿ, ಇಲ್ಲಿ ಈ ಬಳಕ್ ಹೋಯ್ತೈತಿ, ಇಲ್ಲಿ ಯಾರು ಬಂದು ತೋರ್ಸರಿಲ್ಲ ನಮ್ಮನ್ನ.
ಅವರೇ ಡ್ರೆಸ್ಸಿಂಗ್ ಮಾಡ್ಕೊಂಡ್ ಹೋಗಾರೆ. ಸೈಡಿಗೆ
ಇಲ್ಲಿ ಬಳಕ್ ಹೋಯ್ತೈತಿ. ನೀನು ಏ ಅದೊಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮರಿ ಹೊಕ್ಕತಿ ಅಂತ ಏನ್ ಮಾಡ್ಬೇಕ್ರಿ?
ನಿನ್ನೆ ನಿನ್ನೆ ಪ್ರೈವೇಟ್ ಆಸ್ಪತ್ರೆಗಳು ಬಹಳ
ಈ ಸುಮ್ನೆ ನಾಮಕಾವಸ್ಥೆಗೆ ಮಾಡ್ತಾರೆ ಎಲ್ಲ.
ಸರಿ ಇಲ್ರಿ ಹಿರೇಕೆರೆ ಹಾಸ್ಪಿಟಲ್.
ಇಲ್ಲಿ ಏನು ವ್ಯವಸ್ಥೆನೇ ಸರಿ ಇಲ್ಲ ಮೇಡಮ್.
ಹೆಣ್ಮಕ್ಳಿಗೆ ಕೇಳ್ರಿ ಮೇಡಮ್,
ಹೊರಗೆ ಎಲ್ಲ ಪ್ರತಿಯೊಂದು ಹೊರಗೆ ಇಲ್ಲಿ
ಬೆಳಗ್ಗೆ ಬರ್ತಾರೆ ಪ್ರೈವೇಟ್ ಆಸ್ಪತ್ರೆಗೆ.
ಯಾಕೆ? ಏನಿಲ್ಲ ಮೇಡಮ್ ಅವರೇ, ಇದು ಸರಿಯಾಗ್ಬಿಡ್ಬೇಕಷ್ಟೇ.
ಮ್ಯಾಮ್ ಯಾರು ರೆಸ್ಪಾನ್ಸ್ ಇಲ್ಲ ಮ್ಯಾಮ್, ಬರೀ ಹಿಂಗೆ ಮಾಡ್ತಿರೋದು, ಯಾರು ರೆಸ್ಪಾನ್ಸ್ ಮಾಡಲ್ಲ.
ಸರಿ ಸರಿ, ಒಂದ್ ನಿಮಿಷ ಸರಿ.